ಪೊಲೀಸರು ಭರ್ಜರಿ ಬೇಟೆಯನ್ನೇ ಆಡಿದ್ದಾರೆ. ಬರೋಬ್ಬರಿ ಐವತ್ಮೂರು ಕೆಜಿ ಗಾಂಜಾ ವಶಪಡಿಸಿಕೊಂಡು ಆರು ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ.
ಡಿವಿಷನಲ್ಲಿ
ಪಾರ್ಸಲ್ ಮೂಲಕ ಸರಬರಾಜು ಮಾಡ್ತಿದ್ರು ಎಂದು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಮಾಹಿತಿ ನೀಡಿದ್ದಾರೆ. ಈ ಕುರಿತು ತನಿಖೆ ನಡೀತಾ ಇದೆ. ಕಾಟನ್ಪೇಟೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ ಎಂದು ಅವರು ತಿಳಿಸಿದರು.
ಇದು ಒಂದು ಗಾಂಜಾದು ಕೇಸ್ ನಾವು ಹಿಡಿದಿದ್ದೀವಿ. ಗಾಂಜಾ ಟೋಟಲ್ ವೇಟ್ ಅದು ಅಂದಾಜು fifty three point five K G ಇದೆ. ಆದರೆ ಇದು ಭಾಳ ಯುನಿಕ್ ಒಂದು ಮೋಡಸ್ ಅಂದರೆ ಆಂಧ್ರ ಆಂಧ್ರದಿಂದ ಬ್ಯಾಂಗ್ಳೂರ್ಗೆ ಬರ್ತಿತ್ತು, ಬ್ಯಾಂಗ್ಳೂರಿಂದ ಡೆಲ್ಲಿಗೆ. ಸೊ ಒಂದು ಡೀಟೇಲ್ ಆಗಿ ಕಾರ್ಗೋ ಅಂದರೆ ನಮ್ಮ ಕೊರಿಯರ್ ಮುಖಾಂತರ, ಪಾರ್ಸಲ್ಸ್ ಮುಖಾಂತರ ಇದು ಮೂವ್ಮೆಂಟ್ ಆಗಿದೆ ಅಂತ ನಮಗೆ ಮಾಹಿತಿ ಸದ್ಯಕ್ಕೆ ಬಂದಿದೆ. ಇದು ಪಾರ್ಸಲ್ ಸಿಕ್ಕಿದ ಮೇಲೆ ನಾವು ಸ್ವಲ್ಪ ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ನಮ್ಮ ಟೀಮ್ ಅವ್ರು ಮಾಡಿದ್ದಾರೆ. ಅವರು ಇದರಲ್ಲಿ ಟೋಟಲ್ ಆರು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಅಲ್ಲಿ ಇಬ್ಬರು ಬಿಹಾರದವರು, ಇಬ್ಬರು ಜಾರ್ಖಂಡ್ದವರು, ಒಬ್ಬ ರಾಜಸ್ಥಾನದವರು, ಒಬ್ಬ ಒಡಿಶಾದವರು. ಟೋಟಲ್ ಸೇರಿ ಆರು ಜನ. ಇವರೆಲ್ಲ ಮುಂಬೈ, ಬ್ಯಾಂಗ್ಳೂರ್, ಡೆಲ್ಲಿ ಮತ್ತು ಬಿಹಾರ್ ಅಲ್ಲಿಂದ ಆಪರೇಟ್ ಮಾಡ್ತಾಯಿದ್ರು. ಇದು ಭಾಳ ಒಂದು ಏಳೆಂಟು ತಿಂಗಳಿಂದ ನಡೀತಾ ಇದೆ ಅಂತ ನಮಗೆ ಮಾಹಿತಿ ಬಂತು. ಇದರ ಬಗ್ಗೆ ಡೀಟೇಲ್ ಇನ್ವೆಸ್ಟಿಗೇಷನ್ ಇನ್ನೂ ಬಾಕಿ ಇದೆ. ಯಾಕೆಂದರೆ ಈಗ ಸದ್ಯಕ್ಕೆ ಆರು ಜನ ಯಾರು ಸಿಕ್ಕಿದ್ದಾರೆ ಅವರು ಬೇರೆ ಬೇರೆ ಅವ್ರಿಗೆ ನಾವು ಕಸ್ಟಡಿ ತಗೊಂಡು ಇಂಟರ್ಗೇಟ್ ಮಾಡ್ತೀವಿ ನಾವು. ಮೇನ್ ಕಿಂಗ್ ಪಿನ್ ಯಾರು ನಮ್ಮ ಪೊಲೀಸ್ಗೆ ಬಿಹಾರದಿಂದ ಅವ್ರು ಕರ್ಕೊಂಡು ಬಂದಿರೋ ಅವರು ಟ್ರಾನ್ಸಿಟ್ ವಾರೆಂಟ್ ಮೇಲೆ, ಅವರು ಇದಕ್ಕೆ ಮಾಸ್ಟರ್ ಮೈಂಡ್. ಅವರು ಇಂಟರ್ನ್ ಬೇರೆ ಬೇರೆ ಹಂತದಲ್ಲಿ ಅವ್ರ ಕಾರ್ಗೋಲ್ಲಿ ಯಾವ ರೀತಿ ಪಾರ್ಸಲ್ ಮೂವ್ ಆಗ್ತದೆ, ಜಿ ಎಸ್ ಟಿ ಬಿಲ್ಸ್ದು ಮಿಸ್ಯೂಸ್ ಮಾಡಿ, fake G S T bills create ಮಾಡಿ ಮತ್ತು ಪಾರ್ಸಲ್ಸ್ದು ಏನು ಐಡೆಂಟಿಟಿ ಅದು ಇದು ಮಾಡಿ ಕನ್ಸೀಲ್ ಮಾಡಿ ಎಲ್ಲ ಮಾಡಿದ್ದಾರೆ ಅವರು. ನಮ್ಮ ಪೊಲೀಸ್ ಅವರು ಡೆಲ್ಲಿ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ತೆಲಂಗಾಣ, ಜಾರ್ಖಂಡ್ ಮತ್ತು ಎನ್ ಸಿ ಬಿ ಜೊತೆಗೆ ಇನ್ಫಾರ್ಮೇಷನ್ ಶೇರ್ ಮಾಡಿ ಇದು ಇನ್ನು ಮುಂದಕ್ಕೆ ಇದು ನೆಟ್ವರ್ಕ್ ಬ್ರೇಕ್ ಮಾಡಬೇಕು ಅಂತ ನಾವು ಹಲವಾರು ಪ್ರಯತ್ನ ನಾವು ಮಾಡಬೇಕಾಗುತ್ತೆ, ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಕೆಲವು ಪ್ರಯತ್ನ ನಡೀತಾ ಇದೆ. ಸೊ ಇದು ಒನ್ ಪಾರ್ಸಲ್ ನಮಗೆ ಸಿಕ್ಕಿದೆ. ಬಟ್ ನಮ್ಮ ಕೆಲವು ಮಾಹಿತಿ ಪ್ರಕಾರ ಇದು ಏಳೆಂಟು ತಿಂಗಳಿಂದ ಈ ನೆಟ್ವರ್ಕ್ ಅವರು ಮಾಡ್ತಾ ಇದ್ರು. ಸೊ ಇನ್ನು ಇದರ ಬಗ್ಗೆ ಡಿಟೇಲ್ ಇನ್ಕ್ವೈ ಇನ್ವೆಸ್ಟಿಗೇಷನ್ ಆಗಬೇಕು. ಇದು ಒಳ್ಳೆ ಕೆಲಸ ನಮ್ಮ ಕಾಟನ್ಪೇಟ್ ಪೊಲೀಸ್ ಕಾಟನ್ಪೇಟ್ ಪೊಲೀಸ್ ಸ್ಟೇಷನ್ ಮಾಡಿದ್ರು. ಬನ್ನಿ.
ಸರ್, ಇವರು ಆಂಧ್ರದಿಂದ, ಬೆಂಗಳೂರಿಂದ, ಆಂಧ್ರದಿಂದ.
ಹಾಂ.